ಕೊಡಿ. ಯಾಕೆ ಎರಡು ಟೀಮ್ ಮಾಡ್ಕೊಂಡ್ಬಿಟ್ಟಿದ್ದೀರಾ? ಬೇರೆ ಬೇರೆ ಕಾಲೇಜಾ? ಒಂದೇ ಕಾಲೇಜ್ ಅಲ್ವಾ? ಮತ್ತೆ ಬನ್ನಿ, ಮತ್ತೆ ಯಾಕೆ ಹತ್ರ ಅಷ್ಟೊಂದು ದೂರ ಇಟ್ಬಿಟ್ಟಿದ್ರಿ ಎಲ್ಲರೂ? ಬಸ್ ನೀವ್ಯಾಕೆ ಹತ್ತು ಕಿಲೋ ಮತ್ತೆ ನೀವು ನೋಡಿದ್ರೆ ಹಿಂದೆ ಇದ್ದೀರಾ. ಕರೆಕ್ಟಾಗಿ ಹೇಳಿ, ಯಾಕಂದ್ರೆ ನಮ್ಮ ಬಾಯ್ಸ್ ಕೇಳಿಸ್ಬೇಕು, ಅದಕ್ಕೋಸ್ಕರ. ಮೈಕ್ ಕೊಡಿ. ಹಾ, ನೀವೇನ್ ಹೇಳಿದ್ರೆ ಅದನ್ನ ಮೈಕಲ್ಲಿ ಹೇಳಮ್ಮ, ಪರವಾಗಿಲ್ಲ. ಕೇಳಿಸ್ತಾ? ಹೇಳಮ್ಮ, ನೀ ಕರೆಕ್ಟಾಗಿ ಹೇಳ್ತಿರ್ತಕ್ಕಂಥ ಸ್ಟೂಡೆಂಟ್ಸ್ ಅಂದ್ರೆ ಕಾಲೇಜು ಚೆನ್ನಾಗಿರ್ಬೇಕು, ಕಾಲೇಜ್ ಸ್ಟೂಡೆಂಟ್ಸು ಅದ್ಭುತವಾಗಿರ್ಬೇಕು ಅಂತ ಕೇಳಿದಾಗ ಫಸ್ಟ್ ಹೇಳಿದ್ದೆ ನಿಮ್ ಕಾಲೇಜು, ಕರೆಕ್ಟ್ ಅಲ್ವಾ? ಕರೆಕ್ಟ್ ತಾನೆ? ನೀ ನಿಜನಾ? ಯಾವ ಸೀರಿಯಲ್ ಹೇಳಪ್ಪ, ಹೇಳಮ್ಮ. ಯಜಮಾನ ಸೀರಿಯಲ್ ಕರೆಕ್ಟಾ? ಓಕೆ. ಆರ್ ಆರ್ ಸೂರ್ಯ ಸರ್ ಬಂದಿದ್ದಾರೆ, ಹಾಗೆ ನಮ್ಮ ಸಿನಿಮಾದ ನಾಯಕರಡ್ಡಿ ಆಗಿರ್ತಕ್ಕಂಥವ್ರು ಚೈತ್ರ ಲೋಕನಾಥ್ ಅವ್ರು ಬಂದಿದ್ದಾರೆ. ಓಕೆ, ಈಗಾದ್ರೂ ಖುಷಿ ಆಯ್ತಾ? ಹುಡುಗಿಯರು ತುಂಬಾ ಖುಷಿಯಾಗಿದ್ದಾರೆ ಬಾಯ್ಸ್. ಹಾಗೆ ನಮ್ಮ ಸಿನಿಮಾದ ಒಂದು ಒಳ್ಳೆ ಅತ್ಯುತ್ತಮ ಪಾತ್ರ ಮಾಡಿರ್ತಕ್ಕಂಥವ್ರು ದಿನೇಶ್ ಕುಲಕರ್ಣಿ ಅವ್ರು ಬಂದಿದ್ದಾರೆ. ಓಕೆ, ಈಗ ನಮ್ಮ ಒಂದು ಸಿನಿಮಾ ತಂಡ ಈಗ ನಿಮ್ ಜೊತೆಗಿದ್ದಾರೆ. ಎಲ್ಲರೂ ಖುಷಿಯಾಗಿದೆಯಲ್ವಾ? ಖುಷಿಗೆ ನೀವ್ ಹೇಳಿದ್ರೆ ಸಾಕಾಗಲ್ಲ, ಒಂದು ಚಪ್ಪಾಳೆ ಕೊಟ್ರೆ ಅಲ್ವಾ? ಯಾಕ್ ಗೊತ್ತಾ?
ಮನಸ್ಸಲ್ಲಿರೋ ಭಾವನೆಗಳೇ ಅಂತ ಕೊಂಚ ಹಿಡಿದಾಗ ಹಾಳೆ ಮೇಲಿಡೋ ಚುಕ್ಕೆಗಳು ಕೂಡ ಚಿತ್ರಗಳಾಗಿ ಹೊರ ಬರೋದು. ಈ ಜಗಳನ ನಾನು ಶುರು ಮಾಡಿಲ್ಲ. ಒಂದು ಹೆಣ್ಣು ಬಗ್ಗೆ ಕೆಟ್ಟದಾಗಿ ಮಾತಾಡಿದ್ರೆ ಹೇಗೆ ಪ್ರತಿಯೊಬ್ಬ ಕನ್ನಡಿಗನಿಗೂ ಕೋಪ ಬರುತ್ತೋ, ನನಗೂ ಸ್ವಲ್ಪ ಜಾಸ್ತಿನೇ ಬಂತು.
ಏನ್ ಟೀ ಕಡಿತಿದ್ಯಾ ಮಗ? ನಿಂಗೆ ಹೆಂಗ್ ಗೊತ್ತಾಯ್ತು? ಬಾ ಕ್ಯಾರಿ. ಹಾ.
ಹಾಯ್ ಹಾಯ್ ಎಲ್ರಿಗೂ. Hi boys and girls, good afternoon. Sorry, disturb ಮಾಡಿಬಿಟ್ವಾ ಇಲ್ವಾ? ಸೊ ಹೇಗಿದ್ದೀರಾ ನೀವೆಲ್ಲರೂ? ಸೊ ನೀವು ಇಲ್ಲಿರೋರು first P U, second P U ಇಬ್ಬರು ಇದ್ದೀರಾ? ಓನ್ಲಿ ಫಸ್ಟ್ ಪಿ ಯು ಇಬ್ಬರು ಇದ್ದೀರಾ? ಓಕೆ, ಫಸ್ಟ್ ಪಿ ಯು ಅವ್ರಿಗೆ ಈಗಷ್ಟೇ ಸ್ಟಾರ್ಟ್ ಆಗಿದೆ. ಓಕೆ ಓಕೆ ಸೊ ನಮ್ಮ ಟ್ರೈಲರ್ ನೋಡಿದ್ರಿ, ಟೈಟಲ್ ನೋಡಿದ್ರಿ. ಫಸ್ಟ್ ಆಫ್ ಆಲ್ ಟೈಟಲ್ ಇಷ್ಟ ಆಯ್ತಾ ನಿಮಗೆ? ಕಾಲೇಜ್ ಕಲಾವಿದ ಇಷ್ಟ ಆಯ್ತಾ? ನಿಜ ಹೇಳಿ, ಪರವಾಗಿಲ್ಲ. Come on boys, energy. Thank you, thank you. So ಒಂದು ಟ್ರೈಲರ್ ನೋಡಿದ್ರಿ, ಆಮೇಲೆ ಒಂದು ಸಾಂಗ್ ಒಂದು ಸ್ವಲ್ಪ ಹೊತ್ತು ನೋಡಿದ್ರಿ. ಸೊ ಏನು ಅನಿಸ್ತು ನಿಮಗೆ? ಇಂಟ್ರೆಸ್ಟ್ ಬರೋ ಥರ ಇತ್ತಾ? ಏನು ಅನಿಸ್ತು ನಿಮಗೆ? ಜೆನ್ಯೂನ್ ಆಗಿ ಹೇಳಿ, ನೋ ಪ್ರಾಬ್ಲಮ್. ಇಷ್ಟ ಆಯ್ತಾ? ನಾನು ಇಷ್ಟ ಆದ್ನಾ? ಹೀರೋಯಿನ್ ಇಷ್ಟ ಆದ್ರಾ? ಅಲ್ಲ, ನಮ್ಮಲ್ಲೇ ಇರಲಿ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಚೈತ್ರಾ ಲೋಕನಾಥ್. ಹೇಗೆ ನಡೀತಾ ಇದೆ ಸ್ಟಡೀಸ್? All good? Freshers ಹೇಗೆ ನಡೀತಾ ಇದೆ? ಸೆಟ್ ಆಯ್ತಾ ಕಾಲೇಜು? ಓಕೆ. ನಮ್ಮ ಸಿನಿಮಾ ಕಾಲೇಜ್ ಕಲಾವಿದ ಕಾಲೇಜ್ ಸ್ಟೂಡೆಂಟ್ಸ್ಗೆ ತುಂಬ ಕನೆಕ್ಟ್ ಆಗುತ್ತೆ. ಯಾಕಂದರೆ ಆ್ಯಸ್ ಆರವ್ ಸೂರ್ಯ ಅವ್ರು ಹೇಳಿದಾಗೆ ಫ್ರೆಂಡ್ಶಿಪ್ ಇರ್ಬೋದು ಆ್ಯಂಡ್ ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಫಿಲಮ್ ಇದು, ಲವ್ ಸ್ಟೋರಿ ಇದೆ. ಸೊ ಎಲ್ಲ ಕಾಲೇಜ್ ಸ್ಟೂಡೆಂಟ್ಸ್ಗೆ ಕನೆಕ್ಟ್ ಆಗುವಂಥ ಒಂದು ಕತೆ ಇದು. ಸೊ ನೀವೆಲ್ಲರೂ ಇದೇ ಜೂನ್ ಆರನೇ ತಾರೀಕು ಚಿತ್ರಮಂದಿರಕ್ಕೆ ಬಂದು ನಮ್ಮ ಸಿನಿಮಾ ನೋಡ್ಬೇಕಂತ ಕೇಳ್ತೀನಿ. And thank you so much. ತುಂಬ ಖುಷಿ ಆಯಿತು ನಿಮ್ಮ ಕಾಲೇಜಿಗೆ ಬಂದು.
ಇರ್ಲಿ, it's okay. Come on. ಯಾರು ಇವ್ರ? ನೀವಾ? ನಿಮ್ಮ ಹೆಸರು ನಿಮ್ಮ ಹೆಸರೇನು? ಪೂರ್ವಿತಾ. ಬನ್ನಿ ಪೂರ್ವಿತಾ ಅವರೇ. ಸೊ ನಮ್ಮ ಕಾಲೇಜ್ ಕಲಾವಿದೆ ಇಲ್ಲಿದ್ದಾರೆ. ಬನ್ನಿ ಬನ್ನಿ ಬನ್ನಿ. ಕೇರ್ಫುಲ್ ಕೇರ್ಫುಲ್. ಹಾ, ಬೇಗ. ನಿಮ್ಮ ಹೆಸರು? ಸೃಜನ್. ತಂಡದಿಂದ ಒಂದು ಚಿಕ್ಕದೊಂದು ನೆನಪಿನ ಕಾಣಿಕೆ ಕೊಡ್ತಾ ಇದೀವಿ. ಓಕೆ, ಅದಾದ್ಮೇಲೆ ಒಂದು ಪ್ರಶ್ನೆ ಕೇಳ್ತೀನಿ. ಫಸ್ಟ್ ಕೊಟ್ಬಿಡೋಣ ನೆನಪಿನ ಕಾಣಿಕೆ. ಯಾ, ಈಗ ನಿಮ್ಮಲ್ಲಿರೋರು ಪಾರ್ಟಿಸಿಪೇಟ್ ಮಾಡ್ಬೋದು. ಟ್ರೈಲರ್ ಮತ್ತೆ ಸಾಂಗ್ ನೋಡಿದ್ರಲ್ವಾ, ಅದರಲ್ಲಿ ಯಾವ್ದು ಕೇಳೋಣಪ್ಪ, ಯಾವ್ದು? ಕಂಗ್ರ್ಯಾಚುಲೇಷನ್. ಮುಂದೆ ಬನ್ನಿ. ಹಾ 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 ಮುಂದೆ ಬನ್ನಿ ಬನ್ನಿ, ಮೇಲ್ ಬನ್ನಿ. ನಿಮ್ಮ ಹೆಸರು? ಮನ್ನತ್. ಬನ್ನಿ. ಸೊ ಬಾಯ್ಸ್, ನಿಮಗೊಂದು ಪ್ರಶ್ನೆ ಕೇಳ್ತೀನಿ, ಈಸಿ ಆಗಿರುತ್ತೆ, ಯಾರಾದ್ರೂ ಆನ್ಸರ್ ಮಾಡ್ತೀರಾ? ಬನ್ನಿ, ಕರೆಕ್ಟಾಗಿ ಹೇಳ್ತಿದ್ರ, ಬನ್ನಿ. ಬಾಲಕ್ ಬೆಂಕಿ ಹಚ್ಚಿದೆ, ರಾವಣ ಲಂಕೆ ತೋರಿಸ್ಕೊಂಡು. ಒನ್ ಬೈ ಒನ್ ಹೇಳ್ತೀನಿ, ಹೇಳಿ. ಹಾ, ಅವ್ರಿಗೂ ಹೇಳಿ. ನಾನು ಹೇಳಾದ್ಮೇಲೆ ಹೇಳ್ತೀರಾ, ನೀವ್ ಹೇಳ್ತೀರಾ?
ನೀವು ಹೇಳಿ. ಲಂಕೆ ಸುಡಿಸ್ಕೊಂಡಿದ್ದು.
ಲಂಕಾಸುರ ನೀನಾದ್ರೆ
ಲಂಕಾಸುರ ನೀನಾದ್ರೆ
ಲಂಕೆನ್ ಹೊಡೆಯೋ ರಾಮ.
ಲಂಕೆ ನೋಡಿಯೋ ರಾಮ ಹಂಡ್ರೆಡ್ ಪರ್ಸೆಂಟ್ ನಾನೇ.
ನೀವ್ ಹೇಳ್ತೀರಾ? ಯಾವುದು?
ನೀವೆಲ್ಲ ಕೆ ಜಿ ಎಫ್ ಒನ್ ಆಗಿದ್ರೆ ನಾವೆಲ್ಲ ಕೆ ಜಿ ಎಫ್ ಟು. ನಮ್ಮ ಹತ್ರ ದೊಡ್ಡಪ್ಪ ಇದ್ದಾರೆ.
Ready, three, two, one. ಕಾಲ್ ಸಿನಿಮಾ ತಂಡಕ್ಕೆ. ಪರವಾಗಿಲ್ಲ, ನಮ್ಮ ಹುಡುಗರು ಸ್ಟ್ರಾಂಗ್ ಅಂತ ತೋರಿಸ್ಬಿಟ್ರು ಕೊನೆಗೆ.